ನಮಸ್ತೆ, welcome to V guide. ವಿಷಯ ಹೇಳಬೇಕು, ಕಾಮಿಡಿ ಕಿಲಾಡಿ ಮತ್ತೆ ಡ್ಯಾನ್ಸ್ ಡ್ಯಾನ್ಸ್ ಆಡಿಷನ್ ನಡೀತಾ ಇದೆ. ಆ ಪ್ಲೇಸು ಯಾವುದು ಮತ್ತೆ ಏಜ್ ಲಿಮಿಟ್ ಏನು ಅಂತ ಹೇಳ್ತೀನಿ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಿಗೆ ಏಜ್ ಬಂದು 6 ವರ್ಷದಿಂದ 60 ವರ್ಷದ ತನಕ ಇದೆ. ಹಾಗೆ ನಿಮಗೆ ಯಾವ ಡ್ಯಾನ್ಸ್ ಗೊತ್ತಿದೆಯೋ ಅದನ್ನ ಮಾಡಿ ತೋರಿಸ್ಬೋದು. ಡ್ಯಾನ್ಸ್ ಗೊತ್ತಿರೋರಿಗೆ ಇದು ಒಂದು ಗೋಲ್ಡನ್ ಆಪರ್ಚುನಿಟಿ ಅಂತ ಹೇಳ್ಬೋದು. ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಕಾಮಿಡಿ ಕಿಲಾಡಿಗೆ ಏಜ್ ಬಂದು 16ರಿಂದ 60 ವರ್ಷ. ನಿಮ್ಮ ಸ್ಕಿಟ್ನ ರೆಡಿ ಆಗಬೇಕಾಗುತ್ತೆ. ಒಂದು 5 ನಿಮಿಷದ ಸ್ಕಿಟ್ನ ನೀವು ರೆಡಿಯಾಗಿ ಅಲ್ಲಿ ಹೋಗಿ ತೋರಿಸ್ಬೇಕಾಗುತ್ತೆ. ಸೊ ಕನ್ಸಿಡರ್ ಆಗಲ್ಲ ಅಂತ ಅವ್ರ ಪೇಜಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದಕ್ಕೆ ನೀವು 5 ಮಿನಿಟ್ಸ್ ಸ್ಕಿಟ್ನ ಪ್ರಿಪೇರ್ ಆಗಿ ಹೋಗಿ. All the best. Audition date ಮತ್ತು ಪ್ಲೇಸ್ ನೇಮು ಯಾವಾಗಿದೆ ಅಂತ ಹೇಳ್ತಾ ಇದ್ದೀನಿ. ಶನಿವಾರ ಮೈಸೂರು ಮತ್ತು ದಾವಣಗೆರೆಯಲ್ಲಿ ಇದೆ. ಭಾನುವಾರ ಬೆಂಗಳೂರು ಮತ್ತು ಕೊಪ್ಪಳದಲ್ಲಿದೆ. ಸೋಮವಾರ ಬಳ್ಳಾರಿ ಹಾಗೆ ರಾಮನಗರದಲ್ಲಿ ಇದೆ. ಮಂಗಳವಾರ ಮಂಡ್ಯ ಹಾಗೂ ರಾಯಚೂರಲ್ಲಿದೆ. ಎಲ್ಲ ಭಾಗವಹಿಸ್ಬೇಕಂತ ಇರೋರು ಅವರ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಅಡ್ರೆಸ್ ಪ್ರೂಫ್ನ ತೊಗೊಂಡೋಗ್ಬೇಕಾಗತ್ತೆ. ಮತ್ತು ಆ 5 ಮಿನಿಟ್ಸ್ ಸ್ಕಿಟ್ಟು ಮತ್ತು ಡ್ಯಾನ್ಸ್ನ ಪ್ರಾಕ್ಟೀಸ್ ಮಾಡ. ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅವ್ರು ಹಾಕಿದ್ದಾರೆ, ಈ ಜೀ ಕನ್ನಡದ ಆಡಿಷನ್ನು ಫ್ರೀ ಆಗಿದೆ ಅಂತ, ಯಾರಿಗೂ ದುಡ್ಡು ಕೊಡಬಾರ್ದು ಅಂತ ಹೇಳಿದ್ದಾರೆ. ದಯವಿಟ್ಟು ಯಾರಿಗೂ ದುಡ್ಡು ಕೊಡೋಕೆ ಹೋಗಬೇಡಿ. ನಿಮ್ಮ ಟ್ಯಾಲೆಂಟ್ ಇದ್ದರೆ ನೀವು ಸೆಲೆಕ್ಟ್ ಆಗ್ತೀರಾ. ಚೆನ್ನಾಗಿ ಪ್ರಿಪೇರ್ ಆಗಿ, ಆಲ್ the best. ಸಹ ಪೋಸ್ಟರ್ನ ಹಾಕ್ತಾ ಇದ್ದೀನಿ, ಇಲ್ಲಿ ನೀವು ನೋಡ್ಬೋದು.
ಅಡ್ರೆಸ್ ಡೀಟೇಲ್ನ ಡಿಸ್ಕ್ರಿಪ್ಷನಲ್ಲಿ ಇಂಗ್ಲೀಷಲ್ಲಿ ಮತ್ತು ಕನ್ನಡದಲ್ಲಿ ಹಾಕಿರ್ತೀನಿ.
ಮತ್ತೆ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಅವರು ಮುಂದಿನ ಸ್ಟಾರ್ ಆಗಿರ್ಬೋದು. ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ. Thanks for watching.